ಬಂದವರಿಗೆಲ್ಲ ಕೊಡಲ್ಲ, ಕಸ ಹೊಡೆದವರಿಗೆ ಗುಡಿಸ್ತಾರಿ ಕೊಡ್ತೀನಿ. ನೀವು ಬಂದವರೆಲ್ಲ ಸೀರೆ ಕೊಡಿ ಸೀರೆ ಕೊಡಿ, ಆಮೇಲೆ ಆಸ್ತಿ ಕೊಡಿ ಅಂತ.
ಈಗಲ್ಲ, ನಾವು 3-4 ವರ್ಷದಿಂದಲೂ ಬರ್ತಾ ಇದೀವಲ್ಲ.
ಅವನು 12 ವರ್ಷ ಬರ್ತಾವ ಅವನು. ನಾನು ಇಲ್ಲೇ ಇದ್ದೀನಲ್ಲ 20 ವರ್ಷದಿಂದ. ಬಂದವರಿಗೆಲ್ಲ ಸೀರೆ ಕೊಡಲ್ಲ, ಕಸ ಹೊಡೆದ್ರೆ ಅಪ್ಪ ದೇವ್ರ ಸೇವೆ ಮಾಡಿದ್ರೆ, ಏನೋ ದೇವಸ್ಥಾನ ಸಹಾಯ ಮಾಡಿದ್ರೆ ಮಾಡ್ತೀವಿ, ಇನ್ನೊಂದ್ಸರಿ ಬಂದಾಗ ಮಾಡಿ ಆಯ್ತು. ಆಟೋ ಡ್ರೈವರ್ ಕೊಟ್ಬಿಡಪ್ಪ. ಬಂದವರಿಗೆಲ್ಲ ಸೀರೆ ಕೊಡೋಕೆ ಹೋದ್ರೆ ಬಂದವರಿಗೆಲ್ಲ ಒಂದಳ್ಳಿ ನಂಗೆ ತಲೆನೈತೆ ಅಂತ ಕಟ್ಟಿ ಅಂತ, ಹಂಗಾದ್ರೆ ನಾನು ಆಸ್ತಿ ಮಾಡ್ಕೋಬೇಕಾಗುತ್ತೆ. ಮಗಳವಳು ಎಷ್ಟು ವರ್ಷ ಪಾಪಗಳಿಗೆ?
ಅವಳಿಗೆ 9.
ಮೂಗ್ ಚುಚ್ಬಿಟ್ಟಿರಿ ಯಾಕೆ ಇಷ್ಟು ಬೇಗ?
ಈ ಸಲ ದೇವ್ರದಲ್ವಾ ಅಂತ.
ಹೋಗ್ಬಂದ ಇನ್ನ ಯಾರೋ ಇನ್ನೊಬ್ರು ಬಂದ್ರು, ಒಳ್ಳೆ ಬಡವರು ಅಂತ ರಜ್ಜೆ ಹೋಯ್ತಲ್ಲ.
ಇರ್ಲೇ ಇಲ್ಲ. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಚೆನ್ನಾಗಿ ಓದ್ತಾಳೆ ಇವಾಗ. ಮೊದಲು 10ಕ್ಕೆ 2 3 ತೆಗಿತಿದ್ಲು, ಇವಾಗ 10ಕ್ಕೆ 8 9 ಮಾರ್ಕ್ಸ್ ತೆಗಿತಾಳೆ UPಲಿ ಎಕ್ಸಾಮಲ್ಲೆಲ್ಲ.
ಯಾವ ಊರು?
ನಮ್ದು ಹಾಸನ.
ಹಿಂಗೆ ಮಕ್ಕಳಿಗೆ ದುರ್ಗಾಸ್ಥಳ ಅಂತ ಬರ್ಸಿ ಒಂದಲ್ಲಿ ತೀರ್ಥ ಹಾಕಿ ಒಂದು ಅಂತರ ಹಾಕೊಳ್ಳಿ. ಬಡವರಾದ್ರು ಒಂದು ಸಿಕ್ಕರ್ ಹಾಕಿ ಒಂದು ಬೆಳಗ್ಗೆ ಸಾಯಂಕಾಲ ಮುಟ್ಟಿ ಕೆಲ್ಸಕ್ಕೆ ಹೋಗಿ. ಹೌದಾ? ಏನಂದ್ರೆ ಕೊಡಿ ಮಾವ
ತೆಂಗಿನಕಾಯಿನೂ ಅಮ್ಮ ನಿಮ್ಮ ಕೈಯಲ್ಲೇ ಇಸ್ಕೊಂಬಂದಿದ್ದಾರೆ ಕಟ್ಟಕ್ಕೆ.
ಅಲ್ಲಿ ಕೊಡ್ತಾರೆ. ಸ್ವಂತ ಊರು ಯಾವ್ದು ನಿಮ್ದು?
ನಮ್ದು ರಾಯದುರ್ಗ.
YN Hosakote. YN Hosakote ನಾನು ಬರ್ತೀನಿ ನದೀಮ್ ಮನೆಗೆ. ಡ್ರೈವರ್ ನದೀಮ್ ಅಂತ ಸಿನಿಮಾ ಥಿಯೇಟರ್ ಪಕ್ಕ ಮನೆ ಇದೆ. ಆ ಮನೆಗೆ ಬಂದಾಗ ಸಿಕ್ಕಿ ನಿಮ್ಮ ಮನೆಗೆ ಊಟ ಬರ್ತೀನಿ ಸಂಜೆ.
ಆಯ್ತು ಬನ್ನಿ.
ಈಗ ನನಗೆ ಅವನು ಡ್ರೈವರ್, ಅವನು ತುಮಕೂರಾಗಿದ್ದ ಫಸ್ಟು, ಇವಾಗ ಊರು ಸೇರ್ಕೊಂಡು ತುಮಕೂರಾಗಿದ್ದ ಫಸ್ಟ್ ಅವನು, ಈಗ ಊರು ಸೇರ್ಕೊಂಡು ನಾನು ಗುಬ್ಬಿಗಡ್ಡೆಗೆ ಇದ್ದ ಅವನು. ನಾನು ಅವರೆಲ್ಲ ದೋಸ್ತುಗಳು. ಇವಳು ನನ್ನ ಮಗಳು, ಇವಳು ದತ್ತು ಮಗಳು ನೋಡಿ. ಅಂದಾದ್ರೆ ನೀವೆಲ್ಲ ಬಂದು ಹಂಗಿದೀನಿ ಹಿಂಗಿದೀನಿ ಅನ್ನೋದ್ಕಿಂತ, ಹೂಬಿತ್ತು ಮಗಳೇ, ಹಂಗಿದೀನಿ ಹಿಂಗಿದೀನಿ ಅನ್ನೋಕ್ಕಿಂತ ಯಾರೋ ಹಿಂಗ್ ಮುಟ್ಟಿರೋ ಅಪಾರ್ಥ ಮಾಡ್ಕೊಡಿ. ಇವಳು ನನ್ನ ಮಗಳು. ಈ ತರ ಈ ಹುಡುಗಿ ಬಗ್ಗೆ ಯಾಕೆ ಹೊಗಳ್ತೀನಿ ಅಂದ್ರೆ, ಸ್ವಂತ ಬಂದು ನಾನು ಏನೋ ಆಗ್ಬೇಕು ಏನೋ ಹುಚ್ಚು ಥರ ಮಾಡ್ತಾರೆ. ಈ ಹುಡುಗಿ ಬಂದು ನಮ್ಮ ಅಪ್ಪನ ಚೆನ್ನಾಗಲಿ, ನಮ್ಮ ಅಜ್ಜನ್ ಚೆನ್ನಾಗಲಿ, ನಮ್ಮ ಮಗನ್ ಚೆನ್ನಾಗಿ, ನಮ್ಮ ಸಂಸಾರ ಚೆನ್ನಾಗಿರ್ಲಿ ಅಂತ ಬಂದು ಬೇಡ್ಕೊಂಡು ತಾತನೇ ಉಳಿಸ್ಕೊಂಡು ಮಗಳು ಇವಳು. ಈ ಮಗಳಿಗೆ ಒಂದು ಗೌರವ ಅಂತ ಗ್ಯಾರಂಟಿ ಕೊಡೋಣ ಸರಿ. ಕರೆಕ್ಟನಪ್ಪ? ಇನ್ನ ಮದುವೆ ಆಗೋದು ಏನಪ್ಪ? ಯಾವ ಊರ ನೀವೆಲ್ಲ? ಓ ಮೈ ಗಾಡ್, ಸಕಲೇಶ್ವರ. ಇವೆಲ್ಲ ಯಾವ ಕುರಿಗಳು? ಎಲ್ಲ ಮುತ್ಕೊಡಿ ಮುತ್ಕೊಡಿ ಮುತ್ಕೊಡಿ. ಹಾ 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 ನೋಡಿ ಸಂಬಳ ಹೆಂಗ್ ಬರುತ್ತೆ. ಆ ಕೊಡಿ ಆ ಕೊಡಿ.
ಹೋಗ್ ನೀನು.
ಕರೆ ಮಗಳ ಬಾ, ಕರೆದಿದ್ದು ಬರಲ್ಲ ಕೊಡು, ಅಡ್ಜಸ್ಟ್ ಮಾಡ್ಕೊತೀನಿ.
ನಮ್ಗೊಂದು ಸ್ವಲ್ಪ ತೀರ್ಥ ಕೊಡಿ.
ಇದೇ ಲಂಚ ಅಡಿಯಮ್ಮ, ಬೈತಾ ಇದೀನಲ್ಲ, ಇನ್ನೂ ಗೊತ್ತಾಗಲ್ವಾ? ಅರ್ಜೆಂಟ್ ಇವ್ರಿಗೆಲ್ಲ.
ಏನಿಲ್ಲ.
ಜನಗಳು ನೀವು ಏನ್ ಹೇಳಿದ್ರು ತಲೆಕೆಟ್ಟ ಬುದ್ಧಿ ಬಿಡೋದೇ ಇಲ್ಲಲ್ಲ.
ಇಲ್ಲ ಇಲ್ಲ, ಅರ್ಜೆಂಟ್ ಏನಿಲ್ಲ.
ಒಂದೇ ಒಂದು ಸೊಳ್ಳೆ ಕಡೆ ಅಲ್ಲ, 1 ರೂಪಾಯಿ, ಒಂದೇ 1 ರೂಪಾಯಿ ನಾವು ಕೇಳಲ್ಲ. 6 ಗಂಟೆ ಮೇಲೆ ಕೋಟಿ ಕೊಟ್ರಿ ಕೇಳಲ್ಲ. ಇರ್ರಿ ಬಸ್ಸಾಗ ಟ್ರೈನ್ ಕಾಯ್ತವೆ ಅಲ್ವಾ? ಹಾಸ್ಪಿಟಲ್ ಮುಂದೆ ಸಾಯ್ತವೆ, ರೇಷನ್ ಅಂಗಡಿ ಮುಂದೆ ಸಾಯ್ತವೆ, ಸಿನಿಮಾ ಥಿಯೇಟರ್ ಮುಂದೆ ಕುಣಿತವೆ. ನೋಡು, ನೀನ್ ನೋಡಕ್ ಬರ್ತಾರಲ್ಲ ಹೀರೋಯಿನ್ಗಳೆಲ್ಲ. ಇವ್ರು ಅಕ್ಕಿ ಕೊಡ್ತೀನಿ, ತಗೊಂಡೋಗ್ತೀನಿ ಮನೆಗೆ. ತಗೊಂಡೋಗ ವಸೂಲ್ ಹೋಗ್ತೀಯಾ?
ಹೇಳ್ರಿ, ತಗೊಂಡ್ ಹೋಗ್ತೀನಿ ಹೇಳ್ರಿ.
ತಗೊಂಡೋಗ್ತೀಯಾ? ಒಂಚೂರು ಅಕ್ಕಿ ಕೊಡೋಣ ನನಗೆ, ಕಾಯಿ ಕೊಡೋಣಂತೆ, ಕೊಡೋಣ ಬೇಡವಾ?
ಹ್ಞೂ.
ಅಕ್ಕಿ ಅಕ್ಕಿ ಬರ. ಯಾರಾದ್ರೂ ಗಂಡಸಿದ್ರು ಅಕ್ಕಿ ಸಂಬಳ ಗಂಡಸಿದ್ರು ಹೋಗಿ. ಯೂಟ್ಯೂಬ್ ಫೇಸ್ಬುಕ್ ಮಾಡ್ರೆ ಯಾರ್ಯಾರು ಅಂತ ನಂಗೆ ಗೊತ್ತಿಲ್ಲ. ಮಾವ ಅಂತಾರೆ, ಚಿಕ್ಕಪ್ಪ ಅಂತಾರೆ, ದೊಡ್ಡಪ್ಪ ಅಂತಾರೆ, ಬಾವ ಅಂತಾರೆ, ಏನೇನೋ ಅಂತಾರೆ, ಮಗ ಅಂತಾರೆ, ಅಣ್ಣ ತಮ್ಮ ಅಂತಾರೆ. ಇಲ್ಲಿ ಜಾತಿ ಅದಕ್ಕಿಂತ ಪ್ರೀತಿ ಮಾಡೋಣ. ಯೂಟ್ಯೂಬ್ ಮಾಡೋರು ಯಾರು ನಂಗೆ ಗೊತ್ತೇ ಇಲ್ಲ. ಅವರೆಲ್ಲರ ಹೆಸರು ಯಾರು ಹನುಮಂತ ಏನು ಹನುಮಂತ ಗೌಡ ಯಾರ ಪುಣ್ಯಾತ್ ಪಾಟೀಲ್ ನಂಗೆ ಗೊತ್ತೇ ಇಲ್ಲ.
ಹನುಮಂತ ಗೌಡ.
ಯಾವ ಪಾಪನ ಹನುಮಂತ್ ಗೌಡ ಪಾಟೀಲ್ ಯಾರೋ ನನ್ನ ಹಾಕ್ಯಾರ, ನಮ್ಮ ಫೋಟೋ ಹಾಕ್ತಾರೆ. ಮೊನ್ನೆ ಯಾರೋ ಹುಡುಗಿ ಗೋಗುಣವಂತ ಅಂತ ಹಾಕಿದ್ ನನ್ನ. ಅಕ್ಕಿ ಅಕ್ಕಿ ಕೊಡು ನಿಮ್ ಇದು ಅಕ್ಕಿ ನೀನು ಕಾಯಿ ಕೊಡಿತೀವಿ ಅಕ್ಕಿ ಇದು ಮೈ ಮೈ ತೀರ್ಥ ಇದು ನಿಮ್ಮ ತಾಯಿ ಇದಾರಲ್ವಾ? ತಾಯಿ ಇಲ್ವಾ? ಹೆಂಡ್ತಿದಾರ? ಸಾರಲ್ಲ ಅಣ್ಣ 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 ಹೆಂಡ್ತಿದಾರ? ಒಬ್ರೇ ತಾನೇ ಹೆಂಡ್ತಿರೋದು? ಒಬ್ರೇ ಇದಾರ? ಇದು ಅವ್ರಿಗೆ ಕೊಡು. ತಮ್ಮ ನೀನು ಅಪ್ಪ ಚೆನ್ನಾಗ್ತಾರೆ ಬಂದು ಕಸ ಹೊಡಿಕಂತ. ಈ ಅಕ್ಕಿ ನಿಮ್ಮ ಮನೆ ಊಟಕ್ಕೆ, ಈ ಊಟ ನಿಮ್ಮ ಅಪ್ಪ ಮಾಡಿ, ನಿಮ್ಮ ಅಪ್ಪ ಇವ್ರ ಅಪ್ಪಂಗೆ ಒಳ್ಳೇದಾಗ್ಲಿಂದ ಆಶೀರ್ವಾದ ಮಾಡೋ ಹೆಂಗಂದ್ರ ನನಗೆ ತಂದೆ ಅಂದ್ರೆ ಜೀವ, ತಂದೆ ಮೇಲೆ ಜೀವನ ಕಂಡ್ರೆ ನಾನೊಬ್ಬ. ನಮ್ಮಪ್ಪ ಕೆಮ್ಮಲ್ಲಿ ಇದೆ ಮಾಡಲ್ಲ ನಾನು. ನಮ್ಮ ತಾಯಿ ತಂದೆ ಜೀವ ನನಗೆ. ನಾನು ಆಯಸ್ ಏನಂತ ಕೇಳಿದೀನಿ ಗೊತ್ತೇನಪ್ಪ? ನನ್ನ ತಾಯಿ ತಂದೆನ ಅವ್ರನ್ನ ಸುಖವಾಗಿ ಕಳಿಸಿ ನಾನು ಸತ್ತೋಗ್ಬಿಟ್ಟು ನನಗೆ ಆಯಸ್ ಬೇಡ. ಯಾಕೆಂದ್ರೆ ನಮ್ಮಪ್ಪ ಎಗಮಲಿಕ್ಕೆ ನಮ್ಮನ್ನ ಅಲ್ಲಿ ನಮ್ಮಮ್ಮ ಆ ಒಳಗೆ ಬರೋ ನರಕೆ ನೋಡ್ಕೊಂಡೆ ಅವಳು ಬೆಂಕಿ ತಿನ್ನೋದು ಅದೇ ಗುಡ್ಲು ನಮ್ಮಮ್ಮ ಕೂನೋಳು ರಾಗಿ ಹಿಟ್ಟು ವೇಸ್ಟ್ ಹಿಟ್ಟು ಹಾಕಿ ಬಂದು ನಮ್ಮಮ್ಮ ಅಂಬ್ಲಿ ಮಾಡ್ತಿದ್ಲು. ಅಪ್ಪ ಚಿಪ್ಪಲ್ಲಿ ಪಾಸ್ ಹಾಕೊಂಬತ್ತಿದ್ದ ಅಂತ ಬಡವ ನಮ್ಮಪ್ಪ. 2 ರೂಪಾಯಿ 1,000 ಕಾಯಿ ಸಿಗುತ್ತಿದ್ದ. ನನಗೆ ತಾಯಿ ತಂದೆ ಅಂದ್ರೆ ಜೀವ. ಈ ಭೂಮಿ ಮೇಲೆ ಬೆಲೆ ಕಟ್ಟಲ್ಲ ವಸ್ತುಗಳು ವಜ್ರ ವೈಡೂರ್ಯ ಇದ್ರೆ ಅದು ಆ ತಾಯಿ ತಂದೆ ಮಾತ್ರ. ಯಾರ ತಾಯಿ ತಂದೆ ಮಾತ್ರ. ಎರಡನೇದು ಹೆಂಗ್ ಗೊತ್ತಾ? ಎರಡನೇದು ಯಾವ್ದು ಹೇಳು? ಕಂಡರ ಮನೆಗೆ ಬಗ್ಗೆ ನೋಡ್ಬೋದು, ಕಂಡರ ಬಗ್ಗೆ ಮಾತಾಡ್ಬೋದು. ಮೂರನೇದು ಹೆಂಗ್ ಗೊತ್ತಾ? ದಾನ ಧರ್ಮ ಮಾಡ್ಬೇಕು. 100 ರೂಪಾಯಿ 100 ರೂಪಾಯಿ ಸಾಲ ಮಾಡಬಾರ್ದು. ಇವೇ ನನ್ನ 3 ಡಿಗ್ರಿ. ಚೆನ್ನಾಗಿದ್ದೀನಾ? ನೀವು ಡಿಗ್ರಿ ಮಾಡಿ. ಯಾರೋ ನಿಮ್ಮ ಅಪ್ಪ ಹುಷಾರಿ, ದಯವಿಟ್ಟು ನಿಮ್ಮ ಅಪ್ಪ ನೋಡ್ಕೊಳ್ಳಿ. ನಿಮ್ಮ ನಮಸ್ಕಾರ. ಅಪ್ಪ ಅಮ್ಮನ ಆಸ್ತಿ ಬಗ್ಗೆ ಯೋಚನೆ ಮಾಡಬೇಡಿ, ಅಪ್ಪ ಅಮ್ಮನ ಆರೋಗ್ಯ ಬಗ್ಗೆ ಯೋಚನೆ ಮಾಡಿ. ದಯವಿಟ್ಟು ದಯವಿಟ್ಟು ನನ್ನ ದೇವಸ್ಥಾನಗಳಲ್ಲಿ ರಿಕ್ವೆಸ್ಟ್. ಆಮೇಲೆ ಯಾರು ಒಬ್ಬ ಮಾಟಾಗಿದೆ ಮಂತ್ರ ಆಗಿದೆ ಅಂತ ದೇವ್ರಿಗೆ ಕೇಳಿ ಗೊಂಬೆ ಕೇಳಿ ಅಂದ್ರೆ ಅವ್ನು ಹೇಳೋ ಮಾತಿ ತಂದು ದುಡ್ಡು ಕೊಟ್ಟು ನಿಮ್ಮ ಮನೆ ಹಾಳು ಮಾಡ್ಕೋಬೇಡಿ. ದೇವರು ಮರಿ ಕಡಿದ್ರು ಕುರಿ ಕಡಿದ್ರು ಬರಲ್ಲ. ನನ್ನ ಕ್ಷೇತ್ರದಲ್ಲಿ ಮರಿ ಕಡಿತೀನಿ, ಕುರಿ ಕಡಿತೀನಿ, ಮಟನ್ ಕಡಿತೀನಿ ಇಲ್ಲ ಅಲ್ಲ ತಂಗಿ. ಒಂದ್ ವೇಳೆ ಯಾವ್ದಾರ ನಿಮ್ಮ ಊರಿಗೆ ದುರ್ಗಾ ಕಡೆ ನಾವು ಚೀಟಿ ಕೊಡಿ, ಗೂಗಲ್ ಪೇ ಮಾಡಿ, ಫೋನ್ ಪೇ ಮಾಡಿ, ವಾಟ್ಸಪ್ ಹಾಕಿ ಅಂತಂದ್ರೆ 1 ರೂಪಾಯಿ ಹಣ ಯಾರಿಗೆ ಕೊಡಬಾರ್ದು. ಏನಂತಮ್ಮ? ಯಾರಿಗೆ ಕೊಡಂಗಿಲ್ಲ. ಯಾವನಾರ ಕೊಟ್ಟಿದ್ರೆ ಮಾತ್ರ ನನ್ನ ಹೆಸರು ಯಾವ ಮೋಸ ಮಾಡಿ ನಾನು ಕೈದು ನನಗೆ ಗೊತ್ತಾದ್ರೆ ಅವತ್ತು ನಿಮ್ಗೆ ಪರಿಹಾರ ಆತ್ರಿ ಗೊತ್ತಾ? ನನ್ನ ಹೆಸರು ಯಾರು ಮೋಸ ಮಾಡಂಗಿಲ್ಲ, ನೀವು ಯಾರು ಮೋಸ ಹೋಗ್ಬಾರ್ದು. ಒಂದ್ ವೇಳೆ ನಾನು ಯಾವ್ದಾರ ಮನೆಗೆ ಬಂದ್ರೆ ಪಕ್ಕ ಮನೆ ಎದುರ್ಕೊಳಂಗಿಲ್ಲ, ಸ್ವಾಮಿ ಏನೋ ಮಾಡಕ್ ಬಂದಾರೆ ಅಂತ. ನಾನು ಬಂದ್ರೆ ಊಟಕ್ಕೆ ಬಂದಿರ್ತೀನಿ, ಕರೆದು ನಿಮ್ಮ ಮನೆಗೆ ಬರ್ತೀನಿ ನಾನು. ನೀವು ಬಂದ ಮನೆ ಬೇರೆ ಎದುರ್ಸಂಗಿಲ್ಲ, ಬೇರೆ ಎದುರ್ಕೊಳಂಗಿಲ್ಲ. ಗೊಂಬೆ ಮಾಡ್ತೀನಿ, ದೇವ್ರು ಮಾಡ್ತೀನಿ, ಅವೆಲ್ಲ ಏನಿಲ್ಲ ಅಂತ ನಂತ ಮಾಟ ಮಂತ್ರ ಏನಿಲ್ಲ. ನಂತ ಒಂದೇ ಒಂದಿದೆ, ಶುದ್ಧವಾದ ಮನಸ್ಸು, ಒಂದೆರಡು ಬೈಯ ಮಾತು. ಈಗ ಬೈಯರು ಬರ್ಬೇಕು ಹೇಳ್ತಾರೆ ಅಂತ ಕೇಳಿದೀನಿ ನಾನು. ಯಾಕೆಂದ್ರೆ ನನಗೆ ಡ್ರೈವರ್ ಒಬ್ಬ ನಮ್ಮ ಅಣ್ಣ ಹೇಳ್ಬಿಡ್ತೀನಿ, ಇವರೆಲ್ಲ ನಾವೆಲ್ಲ ಕುಡಿಸ್ ಪಾನ ಹೊಡೆಯಕ್ಕೆ ಬರೋ ನಮ್ಮನ್ನೆಲ್ಲ. ಅವತ್ತು ಇವೆಲ್ಲ ಮೆಕ್ಯಾನಿಕ್, ನಾವಿವ್ರ ಮುಂದೆ ನಿಂತ್ಕೊಂತ ಇದ್ವಿ. ಅವತ್ತು ಸಣ್ಣ ಹುಡುಗ ನಾನು. ಸರ್ ಇನ್ನ ನನ್ನ ಜೊತೆ ಕ್ಲೀನರ್ಗಳು. ನಾವು ಒಂದ್ ದಿವಸ ಬೇಕಾದ್ರೆ ಇವ್ರನ್ನೇ ಕೇಳಿ, ನಾವು ಕುಡಿಯೋ ತಿನ್ನೋ ಕಲ್ತಿಲ್ಲ, ತಾಯಿ ತಂದೆ ಅಂದ್ರೆ ಏನ್ ತಿಳ್ಕೊಂಡಿದೀವಿ ನಾವು. ಬಟ್ ಯಾರ ಬಗ್ಗೆ ಮಾತಾಡಬಾರ್ದು, ಯಾಕೆಂದ್ರೆ ಸಾಕಷ್ಟು ಜನ ನೋವಿರುತ್ತೆ. ಅವ್ರ ನೋವುಗಳ ಬಗ್ಗೆ ನಾವು ಅದಕ್ಕೆ ತುಪ್ಪ ಸುರಿಬಾರ್ದು ಬೆಂಕಿಗೆ. ಇದೇ ಮಾಡ್ತಾ ಬನ್ನಿ, ಆಗ ಜೀವನ ಬಂದು ಬರ್ತೀರಿ. ಯಾರ ಬಗ್ಗೆ ಮಾತಾಡೋರು ಕಾಯಿಲೆನೇ ಬರಲ್ಲ ಅಂತಾರೆ. ನಂಗೆ 44 ವರ್ಷ, ನನಗೆ ಒಂದ್ಸರಿ ಸತ್ತೋಗಿಲ್ಲ. ನೀವು ದಿನ ಸಾಯ್ತೀರಿ. ವಾಟ್ಸಪ್ ಹುಚ್ಚು, ಮೊಬೈಲ್ ಹುಚ್ಚು, ಸೀರಿಯಲ್ ಹುಚ್ಚು, ಬಿಗ್ ಬಾಸ್ ಹುಚ್ಚು, ಚೀಟಿ ಹುಚ್ಚು, ಸೀರಿಯಲ್ ಮತ್ತೆ ಕಂಡ ಮನೆ ಬಗ್ಗು ನೋಡೋ ಹುಚ್ಚು, ಟೈಲ್ಸ್ ಕಲ್ ಹುಚ್ಚು, ಮೋಡ್ ಮನೆ ಹುಚ್ಚು. ನಿಮ್ಗೆ ಏನೇನೋ ಕಾಯಿಲೆ, ನಂಗೆ ಏನೂ ಇಲ್ಲ ಕಾಯಿಲೆ. ನಿಮ್ಗೆ ದೊಡ್ಡ ಮನೆ ಕಾಯಿಲೆ, ದೊಡ್ಡ ಕಾರ್ ಕಾಯಿಲೆ, ನಾನು ಅವೇ ಕಾಯಿಲೆ. ನಂದು ಏನು ಕಾಯಿಲೆ ಇಲ್ಲ, ನನ್ಗೆ ಒಂದೇ ಕಾಯಿಲೆ. ಏನ್ ಹೇಳಿ ಕಾಯಿಲೆ?
ತಂದೆ ತಾಯಿಯನ್ನ ಸುಖವಾಗಿ ಕಳಿಸ್ಬಿಟ್ಟು ಸಾಕು, ಅದಕ್ಕಿಂತ ದೊಡ್ಡ ಕಾಯಿಲೆ ಇಲ್ಲ. ಮಕ್ಕಳಿಗೊಂಚೂರು ಅನ್ನಕ್ಕೆ ಹೆಂಗ ನಾನು ಮಕ್ಕಳ ಬಗ್ಗೆ ಕೇರ್ ಮಾಡಲ್ಲ. ನೀವು ಇದ್ದೀರಾ, ದೇವರಿದೆ, ಅನ್ನ ಹಾಕುತ್ತೆ, ಹುಟ್ಟು ದೇವ್ರು ಹುಲ್ ಮೇಯ್ಸಲ್ಲ ಅಲ್ವಾ? ಮಕ್ಕಳು ಒಳ್ಳೆ ಬುದ್ಧಿ ಕಲಿಸಿ. ನನ್ನ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದಿಸ್ತಾರೆ, ನಿಮ್ಮ ಮಕ್ಕಳು government school, high school, English medium school ಅಲ್ಲ, ಎಲ್ಲ ಸ್ಕೂಲಾಗ ಓದಿಸಿ, ಎಲ್ಲ ಸ್ಕೂಲ್ ನಿಮ್ಗೆ ಶಕ್ತಿ ಇಂಗ್ಲೀಷ್ ಮೀಡಿಯಂ ಓದಿಸಿ, ಬೇಡ ಅನ್ನಲ್ಲ, ಆದ್ರೆ ಸಂಸ್ಕಾರ ಕಲಿಸಿ. ಎಷ್ಟು ನೀವು ಓದಿಸಿದ್ದೆಲ್ಲ. ಒಬ್ಬನೇ ಮಗ ಕುಡಿದ ಮಲ್ಲಿಗೆ ಅಪ್ಪ ಒಡೆಯ ದೊಡ್ಡ ಗ್ರೇಟ್ ಅಲ್ಲ, ಒಬ್ಬಳೇ ಮಗಳು ಗೌರ್ಮೆಂಟ್ ಕೆಲಸನೇ ಬೇಕು ಅಂತ ಗಂಡು ಬಿಟ್ಬಿಡೋ ಗ್ರೇಟ್ ಅಲ್ಲ ಅಂತ ನನ್ನ ಭಾವನೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ತಪ್ಪಾಗಿ ಕ್ಷಮಿಸಿ. ಏನ್ ಮಮ್ಮಿ ತಪ್ಪ? ಮಮ್ಮಿ ತಪ್ಪಿದ್ರೆ ಕ್ಷಮಿಸಿ. ಕಾರೆ
101 ಕಾಯಿ ತಂದು ಪ್ರಸಾದಕ್ಕೆ ಉಪಚಾರ
101 ಕಾಯ್ತಾ ಮುಂದ ಯಾಕೆ?
ಹರಕೆ ಮಾಡ್ಕೊಂಡಿದ್ವಿ.
ನಿಮ್ಮ ಅಪ್ಪ ಹುಷಾರಿಲ್ಲ 101 ಕಾಯಿ ಕೊಡೋ ದೇವರಿಲ್ಲ.
ಇಲ್ಲ, ನಾನು ಹರಕೆ ಮಾಡ್ಕೊಂಡಿದ್ದೆ.
ನಿಮ್ಮ ಅಪ್ಪ ಹುಷಾರಿಲ್ಲ 101 ಕಾಯಿ ಕೊಡೋ ದೇವರಿಲ್ಲ. ನೋಡಿ, ಯಾರಿಗೆ ಹುಷಾರಿರಲ್ಲ ಅವ್ರು ಫಸ್ಟ್ ದೇವ್ರಿಗೆ ಕಾಣಿಕೆ ಬದಲು ನಮ್ಮ ದೇವಸ್ಥಾನಕ್ಕೆ, ಬೇರೆ ದೇವಸ್ಥಾನ ಗೊತ್ತೇ, ಬೇರೆ ಕೇಳ್ತಾರೆ ಮರಿ ಕಡಿ ಕುರಿ ಕಡಿ ಅಂತ, ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಎಲ್ಲಿ ನನ್ನ ದೇವಸ್ಥಾನಕ್ಕೆ ಯಾರು ಹುಷಾರಿಲ್ಲ ಅಂತ ಬರ್ತೀರಿ, ಅವ್ರ ಮನೆಗೆ ಹುಷಾರಿಲ್ಲ ಅಂತ ಇರ್ತೀರಿ, ಅವ್ರಿಗೆ ಹಣ ಇರಲ್ಲ. ಬೈ ಚಾನ್ಸ್ ತಂದೆನೋ ಅಪ್ಪನೋ ಮಗನೋ ನಿಮ್ಮ ಮನೆಗೆ ಯಾರಾದ್ರೂ ಹುಷಾರಿಲ್ಲ ಹಾಸ್ಪಿಟಲ್ ಮಲಗಿದ್ರೆ ಆ ದುಡ್ಡನ್ನ ಇಲ್ಲಿ ಕಾಣಿಕೆ ಬೇಕಾ ಬದಲು ನನ್ನ ಕಡೆಯಿಂದ ನನಗೆ ಕೊಟ್ಟಿನ ನಾನೇ ಬೇಜಾರು ಮಾಡ್ಕೊಳಲ್ಲ, ಆ ದುಡ್ಡನ್ನ ನಿಮ್ಮ ಮನೆ ಕಷ್ಟಕ್ಕೆ ಉಪಯೋಗಿಸಿ. ಅಮ್ಮ ನೀವು ಹೋಗ್ರೆ ನಿಮಿಷ ಸಿದ್ದರಾಮಣ್ಣ ದಯವಿಟ್ಟು ಒಂದ್ ಸ್ವಲ್ಪ ಬಸ್ ನಿಲ್ಸ್ಬಿಡೋಣ. ಏನ್ ಮಾಡೋದು ಇವಾಗ ತಲೆಕೆಟ್ಟಿರ್ ಇವ್ರು ಹೆಂಗ್ ಗೊತ್ತಾ, ಇಲ್ಲಿ ಮಾತಾಡೋ ಹೆಂಗಸ್ಗಳು ಮನೆ ಮಕ್ಕಳು ಮಾತು ಕೇಳ್ತಾರಲ್ಲ, ಯಾಕಂದ್ರೆ ಅವು ಪೋಲ್ ಬಿದ್ದಿರ್ತವೆ, ಇವು ತಲೆಕೆಟ್ಟಂಗ್ ಬರ್ತವೆ. ಇಲ್ಲಿ ಅಲ್ಲಿ ಯಾರೋ ಒಂದು ಸಂಸಾರ, ಅವ್ನು 101 ಕಾಯ್ತಾ ಬಂದ ಪುಣ್ಯಾತ್ಮ, ಅವ್ನಿಗೇನೋ ಬುದ್ಧಿ ಹೇಳ್ತಾನೆ, ನಮ್ ಕೂಲಿ ಮಾಡೋನು, ಅವ್ರ ಅಪ್ಪ ಅಮ್ಮ ಹುಷಾರಿಲ್ಲ ದುಡ್ಡು ಹಾಕೊಂಡು ದೇವರಡಿಲ್ಲ, ಇಂಥ ಯಾವನು ಹೇಳಲ್ಲ. ಇವ್ರು ಬರ್ತಾರೆ, ನಾ ಬೆಳಗ್ಗೆ ನಿಂತೀನಿ ಅರ್ಜೆಂಟ್ ಒಳಗೆ ನೀರು ಕುಡಿಯೋಣ ಅಂತ ತಲೆ ತಿಂದಂಗೆ ಆಡ್ತಾರೆ, ಮತ್ತೆ ಹೋಗಲ್ಲ ನೋಡಿ ಇವರು. ಇದು ಕೇಳಿ ಸ್ಟೋರಿ, ನಮ್ಮ ಮಗ ಬರಲ್ಲ, ನಂಗೆ ಗಂಡ ಬರಲ್ಲ, ಎಂತ ಬಂದು ಹೇಳಕೊಡಿಯೋದು ಇಲ್ಲಿ, ಮತ್ತೆ ಕೇಳಿದ್ದೇ ಕೇಳೋದು, ಮತ್ತೆ ಏನೇ ಕೇಳಂಗಿಲ್ಲ. ಯಾರಾದ್ರೂ ಒಬ್ರು ಏನ್ ಮಾಡ್ತೀರಾ ಅಂದ್ರೆ, ಬಾ, ಯಾರಾದ್ರೂ ಒಬ್ರು ಬಂದು, ಯಾರಾದ್ರೂ ಪೇಷಂಟ್ಗಳು, ಯಾರಾದ್ರೂ ಒಬ್ರು ಕೂಲಿ ಮಾಡ್ತಕ್ಕಂಥವ್ರು ದುಡ್ಡಿಲ್ಲ ಅಂತೇಳಿ ನಿಮ್ ತಂದೆಗೋ ನಿಮ್ ಮನೆಗೆ ಯಾರಿಗೂ ಹುಷಾರಿಲ್ಲ ಅಂದ್ರೆ ಆ ಹಣ ತಂದೆ ಕಾಣಿಕೆ ಡಬ್ಬಿ ಹಾಕೋ ಅವಶ್ಯಕತೆ ಇಲ್ಲ, ಕಾಯಿ ತರ ಅವಶ್ಯಕತೆ ಇಲ್ಲ, ಅಕ್ಕಿ ತರ ಅವಶ್ಯಕತೆ ಇಲ್ಲ. ಇದು ಇದ್ದವ್ರು ಕೊಡ್ತಾರೆ, ಸುಖವಾಗಿರೋ ಕೊಡ್ತಾನೆ ಸಾಕು, ಅದೇನೆ ಅಲ್ಲ, ಅದೇ ಊಟ ಮಾಡ್ತೀನಿ ನಾನು. ಯಾಕೆ ನಾವು ಗೊತ್ತಿರಂಗೆ ಇವ್ರು ನಮ್ಮ ಗುರುಗಳು, ನಾನು ಕಾರಣಂಗೆ ಲಾರಿ ಕ್ಲೀನರ್ ಇದ್ದಾಗ ಇವ್ರ ಪರಿಚಯ ನನಗೆ. ಕ್ಲೀನರ್ ಕೆಲಸ ಮಾಡೋ, ಡ್ರೈವಿಂಗ್ ಕೆಲಸ ಮಾಡ್ಬೇಕಾದ್ರೆ ಅವ್ನು ಕ್ಲೀನರ್ ನನಗೆ. ನಾವೆಲ್ಲ ಕಷ್ಟಪಡ್ಕೊಂಡೆ ಬಂದಿರೋದು. ನಾವು ಕುಡಿಯೋ ಚಟ, ಕಂಡ ಬನ್ನಿ ಮಾತಾಡೋ ಚಟ ಏನು ಕಲ್ತಿಲ್ಲ, ಆಗುತ್ತಾ? ದಯವಿಟ್ಟು ಏನ್ ಮಾಡ್ತೀರಾ ಅಂದ್ರೆ, 101 ಕಾಯಿ ತಂದಂತೆ 101 ಕಾಯಿ ದುಡ್ಡು ಎಷ್ಟಾಯ್ತು, ಆ ದುಡ್ಡ ನಿಮ್ಮ ಅಪ್ಪಂಗೆ ಉಳಿಸ್ಬೋದಿತ್ತಲ್ಲ. ತಪ್ಪು ಮಾಡ ಯಾರೋ ಬಂದಿ ನೀನು? ಕಾಯಿ ಆಗ್ಲಕ್ಕ ಬಂದೆ?
ಇಲ್ಲ ಇಲ್ಲ
ಎಲ್ಲಿ ಎಲ್ಲಿ
ಇಲ್ಲ ಅಂಗಡಿ ಅಂತ.
ಮಕ್ಕಳು ಬಿಡ್ತೀನಿ ನೋಡಿ ನಿನಗೆ. ಯಾವ ದೇವ್ರು ಹೇಳ್ತಾ ಕಾಯಿ ಕೊಡು ಅಂತ? ಅವಿವೇಕ ನೀನು, ಬುದ್ಧಿಲ್ವಾ ನಿನಗೆ? ಸಾಲ ಮಾಡ್ಕೊಂಡು ಕಾಯಿ ಕೊಡು ಅಂತ ದೇವ್ರು ಹೇಳ್ತೇನ್ರ? ಅಕ್ಕಿ ಕೊಡ ಕಡೆ ಬೆಲ್ಲ ಕೊಡ ಕಡಿತ 5,000 ರೂಪಾಯಿ ಜೀವನ ಮಾಡ್ಬೋದು. ಹೂ ಮಾರ್ಕೆಟ್ ಹೆಣ್ಮಕ್ಳು 10,000 ರೂಪಾಯಿ ಗಂಡು ಮಕ್ಕಳು ಜೀವನ ಮಾಡ್ಬೋದು. ನಿಮ್ಮ ಅಪ್ಪಂಗೆ ಹುಷಾರಿಲ್ಲ, 101 ಕಾಯಿ ಎಷ್ಟಾಯ್ತು ದುಡ್ಡು? ಆ ದುಡ್ಡಲ್ಲ ನಿಮ್ಮ ಅಪ್ಪಂಗೆ ಹಾಸ್ಪಿಟಲ್ ಆಗ್ತಿಲ್ವ ಅಲ್ಲೇ ಅವಿವೇಕಿ.
ಏನೋ ಯಾರೋ ಹೇಳ್ತಾರನ ನೀನು ಕೇಳ. ನಮ್ಮನೆ ಮೆಕ್ಯಾನಿಕ್ ಇದ್ದ ಬರೋಣ, ನಮ್ಮನೆ ಮೆಕ್ಯಾನಿಕ್ ಅವ್ನು ದುಡ್ಡು ನನ್ನ ಅಕೌಂಟ್ ದುಡ್ಡಿದೆ ಅಂತ ಕೇಳ, ಅವ್ನು ಹೇಳ್ತಾನೆ. ನನ್ನ ಜೀವ ಜೀವ ಅವ್ನು ಹೇಳ್ತಾರೆ ಕೇಳ. ಇವ್ರಿಗೆ ಕೇಳ, ಅವ್ನು ಕುಡಿದು ನೋಡಿ ಅಂದ್ರೆ ಏನೋ ದುಡ್ಡು ದುಡಿತೀನಿ ನನ್ನ ಅಕೌಂಟಲ್ಲಿ. ಯಾವ್ದು ಹೇಳಿ ದುಡ್ಡು ದುಡ್ಡು ಹಾಕುಂತ? ಏ ಯಾವ್ದು ದುಡ್ಡು ಹಾಕಿ ಹೇಳ್ತೇನಪ್ಪ ನಿಮ್ಗೆ? ಯಾವನಾರು ದುಡ್ಡು ಹಾಕ್ರಿ, ನೀವು ಮಾಟ ಮಾಡಿಸಿ ಮಂತ್ರ ಮಾಡಿಸಿ ಮಾಡಿಸ್ಕೊಳ್ಳಿ. ಈ ದೇವಸ್ಥಾನ ಮಾಟ ಮಂತ್ರ ಏನೂ ಇಲ್ಲ, ಶುದ್ಧವಾದ ಪ್ರೀತಿಯಿಂದ ಬನ್ನಿ. ನಾನು ಬೈಯೋದಷ್ಟೇ, ಬೈಲೇಬೇಕು, ಬೈಯೋದು ಕೇಳಬೇಕಲ್ಲ. ಒಂದು ಮಗುನೇ ಅಳುತ್ತೆ ಅಂತ ಒಂದು ಗಂಟೆ ಡೈವರ್ಸ್ ಕೊಡ್ತೀನಿ, ಡೈವರ್ಸ್ ಕೊಡ್ತೀರಾ? ಬೆಳಗಿಂದ ಬೈದ್ರು ಹೋಗಲ್ವಲ್ಲ, ಬೈಯೋಕೆ ದೋಷ ಮಾಡಿರ್ಬೇಕನಪ್ಪ. ಬೈದ್ಬಿಡ್ತೀನಿ ನಾನು ಮತ್ತೆ. ಯಾವಾಗ ಹೇಳಿದ್ದೀನಿ ನೀವು ಮಾಡುವಂತ? ಏನ್ರಪ್ಪ ಮನೆಗೆ ಅಪ್ಪ ಮಲಗಿದ್ರೆ ಬಂದು ದೇವ್ರು ಕಾಯಿ ಹೊಡಿ ಅಂತ ಹೇಳ್ತೇನ್ರ? ಹೇಳ್ತೇನ್ರ? ಲೇ ಈಡ್ಗೇನೆ ಹೊಡ್ಸಲ್ಲ ನಾನು ದೇವ್ರ ಉತ್ಸವ ಮೂರ್ತಿಗಳು ಈಡ್ಗೌಡ ಒಂದೇ ಹೊಡ್ಸೋ ಕಾಯ. ಅದು ಈಡ್ಗೌಡ ಹೆಂಗೆ ಹೊಡೆದಿಕ್ಬೇಕು, ಯಾರು ತಗೊಂಡೋಗ್ತಾರೆ, ನಾಯಿ ತಿಂತವೆ. ಈಡ್ಗ ಹೊಡ್ರೆ ಕಾಯಿ ಎಷ್ಟಾಗುತ್ತೆ? ಆ ಥರ ಬದುಕಿರಂಕಲ್ಲ ನಾನು ತಮ್ಮ. ಯಾವಲ್ಲ ನೀನು ದುಡ್ಡು ನಾನೇ ಕೊಟ್ಟು ಕಳಿಸ್ತೀನಿ ಕಣ. ನಾನು ಮಾಡ ಹೇಳ್ಕೆ ಬಾರ್ದ ಲೈವಲ್ಲಿ ನಮ್ಮ ನಂದಿ ಇದು ಒಂದು ಸಿರು ಹುಚ್ಚಾಬಿಡ್ತೀನಿ ಒಂದು ವಾರ ಇರೋ ಜೊತೆಗೆ. ಅವ್ರು ಕೇಳಿ ಯಾರೋ ಜೊತೆಗೆ ಹೆಂಗೆ ಸಹಾಯ ಮಾಡ್ತೀನಿ ನಾನು ಅಂತ ಗೊತ್ತಾಗ್ತೀನಿ ನಿನಗೆ. ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡಿರ್ಕಲ್ಲ ಹಂಗಿರೋ ನಾನು ಇವತ್ತರ್ಗುವೆ. ಅಯ್ಯೋ ನೀನು ಯಾರಲ್ಲ ನೀನು? ಅದ್ರ ಗೋಮಲ್ಲಿ ದುಡ್ಡಿಲ್ಲ ಅವ್ನು ತಿನ್ನಿಸ್ತಕಲ್ಲ. ಯಾರು ಕೊಟ್ಟಿದ್ದಿಲ್ಲ ಪ್ರೀತು, ನೀನು ಯಾರಲ್ಲ ನೀನು? ಯಾವುದೇ ಊರಿಗೆ ಹೋಗಿ ಏನ್ ಬೇಕಾ ಮಾಡ್ಕೊಂಡಪ್ಪ. ನಾನು ದೇವಸ್ಥಾನಕ್ಕೆ ಬಂದು ನೀವು ನನ್ನ ಮನಸ್ಸಿಗೆ ಬೇಜಾರು ಮಾಡ್ಕೊಡ್ಬೇಡಿ. ನಿಮ್ಮ ಕೈಲಿ ದುಡ್ಡಿಲ್ಲ ಅಂದ್ರೆ ಸಾಲ ಮಾಡಿ ಕಣಿಗೆ ದುಡ್ಡು ಹಾಕ್ಬೇಡಿ. ಒಂದು ಅಡ್ಬೀಳಿ, ಒಂದು ಕಸ ಹೊಡೀರಿ, ಗುಡಿಸ್ರಿ, ತಾಯಿ ನಮ್ಮ ಪಾದಗಳು ನೀರು ಹಾಕೋಗ್ರಿ. ಏನೂ ಇಲ್ಲ ಅಂದ್ರೆ ಒಂದು ತೇರ್ ತಗೊಂಡೋಗ್ರಪ್ಪ. ಏನು ನನ್ನೇ ಕೇಳ್ರಪ್ಪ, ನಾನು ಕೈಯಲ್ಲಿ ಕೊಡ್ತೀನಿ. ಮತ್ತೆ ಕುಡಿಗಿಡೇ ಕೇಳ್ಬೇಡಿ. ಮೊನ್ನೆ ಯಾರೋ ಬಂದು 2000 ಕೊಟ್ಟರೆ 4000 ಕೊಡಿ ಹೊರಗೆ ಅಂತವ, ಆ ಥರ ಕೇಳ್ಬೇಡಿ. ಕೈಲಾಸ ಸಹಾಯ ಮಾಡೋಣ. ಕೈಲ ನನಗೆ ದುಡ್ಡಿಲ್ಲವರು ಜನ ಇದ್ದಾರೆ. ಈ ಜನಗಳು ನಂಗೆ ಏನ್ ಬೇಕಾದ್ರು ಮಾಡ್ತಾರೆ, ಎಷ್ಟು ಬೈದ್ರು ಬರ್ತಾರೆ, ಅನ್ನ ಕೊಡ್ತಾರೆ, ಬಟ್ಟೆ ಕೊಟ್ಟು, ಶರ್ಟ್ ಹೊಸ ಚೆನ್ನಾಗಿದೆಯಾ? ಮನೆ ಯಾರು ಟವಲ್ ಕೊಟ್ಟಾಗ ಅಣ್ಣ ನಿಜ ಟವಲ್ ಹಾಕ್ಬೇಕು ಅಂತ. ಯಾರೊಂದು ಮೀಸೆ ಚಿತ್ರದುರ್ಗದವರು ಕುರಿಕಾಯರು ಚೆನ್ನಾಗಿದ್ಯಾ? ಗೆಟಪ್ ಅಲ್ರಪ್ಪ, ಮೈ ಮುಚ್ಚ ಬಟ್ಟೆ ಹಾಕೊಂಡಿನಿ, ಗೆಟಪ್ ಅನ್ಬಿಡ್ರಿ. ಚೆನ್ನಾಗಿಲ್ವಾ? ಈ ಯಾರು ಟವಲ್ ಕೊಟ್ಟ ಕ್ಲಾಸ್ ಹಾಕಿ ಅವನು ಒಂದೋಲಿ ಚೆನ್ನಾಗ್ ಕಾಣ್ತಾ?
ಇರ್ಲೇ ಇಲ್ಲ. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಚೆನ್ನಾಗಿ ಓದ್ತಾಳೆ ಇವಾಗ. ಮೊದಲು 10ಕ್ಕೆ 2 3 ತೆಗಿತಿದ್ಲು, ಇವಾಗ 10ಕ್ಕೆ 8 9 ಮಾರ್ಕ್ಸ್ ತೆಗಿತಾಳೆ ಊಟಿಲಿ ಎಕ್ಸಾಮಲ್ಲೆಲ್ಲ.
ಯಾವ ಊರು?
ನಮ್ದು ಹಾಸನ.
ಹಿಂಗೆ ಮಕ್ಕಳಿಗೆ ದುರ್ಗಾಸ್ಥಳ ಅಂತ ಬರ್ಸಿ ಒಂದಲ್ಲಿ ತೇರ್ಥ ಹಾಕಿ ಒಂದು ಅಂತರ ಹಾಕೊಳ್ಳಿ. ಬಡವರಾದ್ರೂ ಒಂದು ಸ್ಟಿಕ್ಕರ್ ಹಾಕಿ ಬೆಳಗ್ಗೆ ಸಾಯಂಕಾಲ ಮುಟ್ಟಿ ಕೆಲ್ಸಕ್ಕೆ ಹೋಗಿ. ಹೌದಾ? ಏನಂದ್ರೆ ಕೊಡಿ ಮಾವು.